ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
Cricket ಪ್ರಿಯರಿಗೆ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಐಪಿಎಲ್ ಪಂದ್ಯಗಳನ್ನು ಆಯೋಜಿಸಲು ಇದ್ದ ಅಡ್ಡಿ ನಿವಾರಣೆಯಾಗಿದೆ. ಆರ್ಸಿಬಿ ಪಂದ್ಯಗಳನ್ನು ಹೋಮ್ ಗ್ರೌಂಡ್ನಲ್ಲಿ ನಡೆಸಲು ಸರ್ಕಾರ ಅನುಮತಿ ನೀಡಿದೆ. ಬರುವ ಮಾರ್ಚ್ನಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನೆಚ್ಚಿನ ಆರ್ಸಿಬಿ ಪಂದ್ಯಗಳನ್ನು ಕಣ್ತುಂಬಿಕೊಳ್ಳಲು ಅವಕಾಶ ಸಿಕ್ಕಿದೆ.
ರಾಜ್ಯದ ಕ್ರಿಕೆಟ್ ಪ್ರೇಮಿಗಳಿಗೆ ಗುಡ್ ನ್ಯೂಸ್. ಚಿನ್ನಸ್ವಾಮಿಯಲ್ಲಿ ಐಪಿಎಲ್ ಪಂದ್ಯಗಳಿಗೆ ಗ್ರೀನ್ ಸಿಗ್ನಲ್. ರಾಜ್ಯದ ಕ್ರಿಕೆಟ್ ಪ್ರೇಮಿಗಳಿಗೆ ಸರ್ಕಾರದಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮುಂಬರುವ ಐಪಿಎಲ್ ಪಂದ್ಯಗಳನ್ನು ಕಣ್ತುಂಬಿಕೊಳ್ಳಲು ಅವಕಾಶ ಸಿಕ್ಕಿದೆ. KSCA ಆಡಳಿತ ಮಂಡಳಿ ಸರ್ಕಾರ ಜೊತೆ ನಡೆಸಿದ ನಿರಂತರ ಪ್ರಯತ್ನದ ಫಲವಾಗಿ ನಿನ್ನೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಕ್ರಿಕೆಟ್ ಆಯೋಜನೆಗೆ ಅನುಮತಿ ನೀಡಿದೆ. ಕಳೆದ ವರ್ಷ RCB ವಿಜಯೋತ್ಸವದ ವೇಳೆ ನಡೆದ ಕಾಲ್ತುಳಿತದಿಂದಾಗಿ 11 ಮಂದಿ ಸಾವನ್ನಪ್ಪಿದ್ದು, 56ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ಹೀಗಾಗಿ ಸರಿಯಾದ ಭದ್ರತೆ ಒದಗಿಸಿಲ್ಲ. ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದೇ ಈ ಅವಘಡಗಳಿಗೆ ಕಾರಣ ಅಂತ ಆರೋಪ ಎದುರಾಗಿತ್ತು. ಇದರಿಂದ ಸರ್ಕಾರಕ್ಕೂ ಕೆಟ್ಟ ಹೆಸರು ಬಂದಿತ್ತು. ಅದಾದ ನಂತರ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಪಂದ್ಯಗಳಿಗೆ ಅವಕಾಶ ನಿರಾಕರಿಸಲಾಗಿತ್ತು. ಇದರಿಂದ ಮಹಿಳಾ ಐಪಿಎಲ್ ಪಂದ್ಯಗಳನ್ನು ಅಭಿಮಾನಿಗಳು ಮಿಸ್ ಮಾಡಿಕೊಂಡ್ರು. ಇದೀಗ ಪುರುಷರ ಐಪಿಎಲ್ ಪಂದ್ಯಗಳ ವೇಳೆ ಸರ್ಕಾರ ಅವಕಾಶ ನೀಡಿರೋದ್ರಿಂದ RCB ಅಭಿಮಾನಿಗಳಿಗೆ ತೀವ್ರ ಸಂತೋಷವಾಗಿದೆ. ರಾಜ್ಯ ಸರ್ಕಾರದಿಂದ ಬೇಷರತ್ ಕಂಡೀಷನ್ಸ್ ಪಾಲಿಸಿದರಷ್ಟೇ ಮ್ಯಾಚ್ ರನ್ನಿಂಗ್. ಇನ್ನು ಐಪಿಎಲ್ ಪಂದ್ಯಗಳನ್ನು ಆಯೋಜಿಸಲು ಸರ್ಕಾರ ಅನುಮತಿಯನ್ನು ನೀಡಿದೆ. ಆದರೆ ಸುಲಭವಾಗಿ ಅಲ್ಲ ಅನ್ನೋದು ತಿಳಿಯಬೇಕು. ಯಾಕೆಂದ್ರೆ ಷರತ್ತುಬದ್ಧ, ಮುಂದೆ ಅವಘಡಗಳು ಆಗದೆ ನೋಡಿಕೊಳ್ಳುವಂತೆ ತಾಕೀತು ಮಾಡಿದೆ. ಮೇಲ್ವಿಚಾರಣೆಯ ಹೊಣೆಯನ್ನ ಪರಮೇಶ್ವರ್ ನೇತೃತ್ವದ ಗೃಹ ಇಲಾಖೆಗೆ ನೀಡಿದೆ. ಹೀಗಾಗಿ ಒಂದೆರಡು ದಿನಗಳಲ್ಲಿ ಗೃಹ ಇಲಾಖೆ ಸಮಿತಿಯೊಂದನ್ನು ರಚಿಸಲಿದ್ದು, ಆ ಸಮಿತಿ KSCAಗೆ ಕಾಲಕಾಲಕ್ಕೆ ತಕ್ಕಂತೆ ಮಾರ್ಗಸೂಚಿಗಳನ್ನು ಹೊರಡಿಸಲಿದೆ. ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ಕುನ್ಹಾ ಕಮಿಟಿಯ ಶಿಫಾರಸುಗಳನ್ನು ಯಥಾವತ್ ಪಾಲಿಸಬೇಕಾಗತ್ತೆ. ಅದರ ಆಧಾರದ ಮೇಲೆ ಪಂದ್ಯಗಳಿಗೆ ಅನುಮತಿಯನ್ನು ನೀಡಲಿದೆ. ಜೊತೆಗೆ ಮೇಲ್ವಿಚಾರಣೆಯನ್ನ ಮಾಡಲಿದೆ.
ಜಸ್ಟಿಸ್ ಕುನ್ಹಾ ಅವರನ್ನು ಒಂದು ಕಮಿಷನ್ ಮಾಡಿ ನೇಮಕ ಮಾಡಿದ್ದು. ಅವರು ವರದಿಯನ್ನು ಕೊಟ್ಟಿದ್ದರು. ಆ ವರದಿ ಸುಮಾರು ರೆಕಮೆಂಡೇಶನ್ಸನ್ನು ಅವರು ಕೊಟ್ಟಿದ್ದರು. ನಾವು KSCA ಅವರಿಗೆ ವಿಮೆನ್ IPL ಮಾಡುವಾಗ, ವಿಮೆನ್ ವರ್ಲ್ಡ್ ಕಪ್ ಮ್ಯಾಚನ್ನ ಆಡಿಸುವಾಗ ಅವರು ನಮ್ಮನ್ನು ಸಂಪರ್ಕ ಮಾಡಿ ನಮಗೆ ಅವಕಾಶ ಕೊಡಿ ಅಂತ ಕೇಳಿದರು. ಆಗ ನಾವು ಹೇಳಿದ್ದು, ನೀವು ಏನು ಜಸ್ಟಿಸ್ ಕುನ್ಹಾ ಅವರ ವರದಿಯ ಪ್ರಕಾರ, ರೆಕಮೆಂಡೇಶನ್ ಪ್ರಕಾರ ನೀವು ಅದನ್ನೆಲ್ಲ ಸರಿಪಡಿಸಬೇಕು ಅಂತ ಹೇಳಿ ನಾವು.
ಗೈಡ್ಲೈನ್ಸ್ ಏನಿರಬಹುದು? ಕ್ರೀಡಾಂಗಣದ ಸಾಮರ್ಥ್ಯಕ್ಕಿಂತ ಕಡಿಮೆ ಟಿಕೆಟ್ ವಿತರಣೆ, ವೀಕ್ಷಕರ ವಾಹನ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು, ಸುರಕ್ಷತಾ ವ್ಯವಸ್ಥೆ ಹೆಚ್ಚಿಸೋದು, ಭದ್ರತಾ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿಗಳ ನಿಯೋಜನೆ, ಬಾಂಬ್ ಡಿಟೆಕ್ಟರ್ ಅಳವಡಿಕೆ, ಶ್ವಾನದಳದ ಪರಿಶೀಲನೆ, ಆಟಗಾರರಿಗೆ ಪ್ರತ್ಯೇಕ ಆಗಮನ ನಿರ್ಗಮನಕ್ಕೆ ವ್ಯವಸ್ಥೆ ಕಲ್ಪಿಸೋದು, ಪ್ರೇಕ್ಷಕರ ಪ್ರವೇಶ ಸಂಖ್ಯೆ ನಿಖರತೆಗಾಗಿ ಮೇಲ್ವಿಚಾರಣೆ, ಟಿಕೆಟ್ ವಿತರಣೆ, ಮಾರಾಟಕ್ಕೆ ಸೂಕ್ತ ವ್ಯವಸ್ಥೆ ಕಲ್ಪಿಸೋದು, ಬ್ಲಾಕ್ ಟಿಕೆಟ್ ಮಾರಾಟಕ್ಕೆ ಅವಕಾಶ ಮಾಡಿಕೊಡದಿರೋದು, ಆನ್ಲೈನ್ ಟಿಕೆಟ್ ಮಾರಾಟಕ್ಕೆ ಹೆಚ್ಚು ಒತ್ತು ಕೊಡೋದು, ಅಗ್ನಿಶಾಮಕ ಇಲಾಖೆ, ವಿದ್ಯುತ್ ಇಲಾಖೆಗಳಿಂದ ಸೂಕ್ತ ಆಡಿಟಿಂಗ್. ಯಾವುದೇ ಬೆಂಕಿ ಅವಘಡಗಳಾಗದಂತೆ ಮುನ್ನೆಚ್ಚರಿಕೆ ವಹಿಸೋದು, ಕ್ರೀಡಾಂಗಣ ಸುತ್ತ ಆಂಬ್ಯುಲೆನ್ಸ್ಗಳನ್ನು ವ್ಯವಸ್ಥೆ ಕಡ್ಡಾಯ, ಹೊರಭಾಗದಲ್ಲಿ ಜನಸಂದಣಿ ಹೆಚ್ಚಾಗದಂತೆ ಬಿಗಿ ಪೊಲೀಸ್ ಪಹರೆ, ತುರ್ತು ಪರಿಸ್ಥಿತಿ ವೇಳೆ ಪ್ರೇಕ್ಷಕರ ಸುರಕ್ಷತೆಗೆ ಪ್ರತ್ಯೇಕ ವ್ಯವಸ್ಥೆ ಕಲ್ಪಿಸೋದು, ಗೇಟ್ಗಳಲ್ಲಿ ಒಳಾಂಗಣ ಹೊರಾಂಗಣದಲ್ಲಿ ಸಿಸಿ ಕ್ಯಾಮೆರಾಗಳ ವ್ಯವಸ್ಥೆ ನಿಗಾ ಇಡೋದು. ಒಟ್ನಲ್ಲಿ 8 ತಿಂಗಳ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಪಂದ್ಯಗಳಿಗೆ ಅವಕಾಶ ಸಿಕ್ಕಿದೆ. ಕಾಲ್ತುಳಿತ ಪ್ರಕರಣದ ಬಳಿಕ ಪಂದ್ಯಗಳು ಬಂದಾಗಿದ್ವು. ಹೊಸ ಟೀಮ್ ಪ್ರಯತ್ನಕ್ಕೆ ಸರ್ಕಾರ ಸಾಥ್ ಕೊಟ್ಟಿದೆ. Rajappa Suttur, political bureau, Zee Kannada news.